ಅಲ್ಲಿ ಕೆರಿ ವಂಡಿ ಮೇಲೆ ನಿಂದರು ಬಂದ ಬಿಡ್ತಾನೆ ಸದ್ಯ ಅಂತೇಳಿ ಎಲ್ಲಾಡ್ಕಿ ತಗೋಕ್ ಹೋದಾವ ನನ್ನ ಗಂಡ. ಇನ್ನ ಬರುವಲ್ ನೋಡು, ಸುದ್ದಿನೇ ಇಲ್ಲ, ಪತ್ತೆನೇ ಇಲ್ಲ, ನಿಂತ ಯಾವತ್ತಾತಿಲ್ಲೇ. ಒಂದಿಟ್ಟು ಕಳೆ ತಂಗಾರ ಇಬ್ರು ಕೂಡಿ ತಕೊಂಡ್ರಾತು. ಎಲ್ಲಿ ಆಳ್ ಹಚ್ಚುದು, ಆಳ್ ಹಚ್ಚಿರ ಬಂದ್ ಮನ್ಯಾಗ ಕುಂದಿರ್ತಾರ ಅವ್ರು. ಆಳ್ನ್ಯಾರು ಕೊಡಾಕ ಕೈಯಾಗ ಈಗ ರೊಕ್ಕಿಲ್ಲ, ನಾವೇ ಇಬ್ರು ತಕೊಳ್ಳು ನಡ್ರಿ ಅಂತೇಳಿ ಹೊಂಡ್ಸಿರ ಇಟ್ಟೊತ್ತು ಮಾಡಾಕತ್ತಾನ ನೋಡು. ಗಿರ್ಜಕ್ಕ ಹೋಗೋಣ ಬಾರ ಗಿರ್ಜಕ್ಕ ಅನ್ನಿ, ಆಕೆ ನಮ್ಮ ಮನ್ಯಾಗ ಹೊರ ಐತಿವ ಒಲ್ಲೆ ಅಂದ್ಲು. ಅದಕ್ಕೆ ಹಂಗಾರಿ ನನ್ನ ಗಂಡನ ಕರ್ಕೊಂಡು ಹೋದ್ರ ತಡಿ ಅಂತೇಳಿ ಇಬ್ರು ಕೂಡ ಹೋಗು ನಡ್ರಿ ಅಂತೇಳಿ ಕರ್ಕೊಂಡು ಬಂದ್ರ ಅಲ್ಲೇ ತಪ್ಸಿದ್ ನೋಡ್. ನಾನು ಅಂಗಡಿಗೆ ಹೋಗ್ಬರ್ತಾನ ತಡಿ, ಎಲ್ಲಡಿಕೆ ತಗೊಂಡವ ಬರ್ತಾನಂತ ಹೇಳಿ 15-20 ನಿಮಿಷ ಆತು, ಇನ್ನ ಬರುವಲ್ ನೋಡು. ಏ ಇದ್ಯಾದ ಇದು ಅಕ್ರಾಳ್ ವಿಕ್ರಾಳ್ ಮನುಷ್ಯ ಹಿಂಗ್ಯಾಕ ಅಡ್ಡಾಡಕತ್ತತಿಲ್ಲೇ? ಅತ್ತಾಗ ಮುಖತಿ ನನ್ನ ನೋಡ್ತತಿ, ಇತ್ತಾಗ ಮುಖತಿ ನನ್ನ ನೋಡ್ತತಿ, ಇದಕ್ಕೇನಾಗೈತೆ ಇದಕ್ಕೆ? ಯಾವ್ದ ಇದು?
ಲಲಲ.
ಏ ಹುಚ್ಚಬಾಡ್ಯಾನ, ಇದೆಲ್ಲಿದೈತಿ ಇದು? ಏನೋ ಲಲಲ ಅನ್ನಕತ್ತಲ್ಲ, ಮನುಷ್ಯರ್ನದು ನೋಡೈತ ಇಲ್ಲ ಇದು? ಹಿಂಗ್ಯಾಕ್ ನೋಡಕತ್ತೇವ? ದಿಟ್ಟೀಶ್ ನೋಡಕತ್ತ ನೋಡು, ಕಣ್ಣು ಪಿಳುಕಿಸ್ದಂಗ. ಇದಕ್ಕೇನಾಗೈತೆ, ಎಲ್ಲಿದೈತೆ ಇವ ಇದು?
ಯಾರೇ ನೀನು ಸುಂದರ ಚಲುವೆ, ಒಬ್ಬಳೆ ನಿಂತಿರುವೆ, ಹಸಿರು ಸೀರೆ ಮಲ್ಲಿಗೆ ಮುಡಿದು ಯಾರಿಗೆ ಕಾದಿರುವೆ, ಓ ಓ ಲಲಲ ಲಲಲ, ಯಾರೇ ನೀನು ಚಲುವೆ, ಇಲ್ಯಾಕೆ ನಿಂತಿರುವೆ, ಲಲಲ.
ಬೂಟ್ನ್ಯಾಗ ಹೊಡ್ಸ್ಕೊಕ ಬಂದ ನೀವು ಬಾಡೆ, ಯಾ ಹಲ್ಕಟ್ಟ ಬಾಡೆ ಅದನ ನನ್ ನೋಡಿ ಹಾಡ್ ಹಾಡ್ತಾನ. ಯಾಕ ಏಯ್ ಯಾಕ?
ಓ ಹಾಯ್ ಬ್ಯೂಟಿ, ನಾ ಹೆಂಗ ಮಾತಾಡ್ಸ್ಲಿ ಅನ್ನಕತ್ತಿದ್ದೆ, ನೀನ ಮಾತಾಡ್ಸಿದ್ಯಾ?
ಏನ ಬೀಟೆ ಕ್ವಾಟೆ ಒಂದು ಸ್ವಾಟಿಗೆ ತಿವ್ದ್ನಿ ಅಂದ್ರೆ ಹೋಗಿ ಬೀಳ್ತಿಲ್ಲಿ. ಯಾವದಿಯ ನೀನು? ಯಾಕ ನನ್ ನೋಡಿ ಅದಕ್ಕೆ ಹಾಡಾಡಕತ್ತಿ?
ಓ ಕೋಪ ಕೋಪ ಯಾಕೆ ಮಾಡ್ಕೋತೀರಿ? ಅಲ್ಲ, ನಿಮ್ಮ ನೋಡಾಕ ಬಾಳ್ ಚಂದದಿರಿ ನೀವು, ಅದಕ್ಕೇನೋ ಮಾತಾಡ್ಸಿದ್ಯಾ, ಹಾಡ್ ಹಾಡಿದ್ಯಾ, ತಪ್ಪ? ಯಾಕೆ ಸಿಟ್ ಮಾಡ್ಕೋತೀರಿ?
ಏನ ತಪ್ಪ ಅಂತ ಕೇಳ್ತೀಯ? ಯಾವದಿಯ ಹಲ್ಕಟ್ಟ ಬಾಡೆ ನೀನು? ಯಾಕ ಬಾಯಾಗ ಬೂಟ್ ಇಡ್ಸ್ಕೊಕ ಬಂದಿ ಕಾಂತತ್ ನೀನು? ಯಾವ ನೀನು? ನಮ್ಮೂರಾವಂತೂ ಅಲ್ಲ ಬಿಡು ನೀನು. ಹೆಣ್ಮಕ್ಳು ನಿಂತಾರಿಲ್ಲೇ ನೋಡುದು ಹಾಡಾಡೋದು ಮಾಡಕತ್ತಿ. ಯಾಕ ಹೆಂಗೈತಿ ಮೈಯಾಗ ನಿನಗ? ಮತ್ತ ಮ್ಯಾಲ ಚಂದದಿ ಹಾಡಾಡು ತಪ್ಪ ಅಂತ ಕೇಳ್ತಿ? ಹಲಕಟ್ಟ ಬೇಡ, ಯಾವ್ರವ ನೀನು? ಇಲ್ಲೇನ್ ಮಾಡಕತ್ತಿ? ಯಾಕ ಹೆಂಗೈತಿ ನಿನಗ ಮೈಯಾಗ? ನಿನಗೇನ ಅಕ್ಕ ತಂಗಿ ಅವ್ವ ಅದು ಅದಾರಿಲ್ಲ ನಿನಗ? ಮಂದಿ ನೋಡಿ ಹಾಡ್ತಕೊಂತ ಯಾಕ ತೆಲಿಗಿಲಿ ಕೆಟ್ಟತನ? ತಲಿ ಹುಷಾರೈತಿಲ್ ನಿಂದ? ಯಾಕ ಹುಚ್ಚಬೇಡೆ ಹೊಕ್ಕಿನ ಏನಂತಿ? ತಗೊಲೇನ ಚಪ್ಪಲು? ಹಲಕಟ್ಟ ಬೇಡೆ ಪತ್ರೋಳಿ ಪಡಪೋಸಿ ಮಕ್ಕದ್ದ ತಿರ್ಬೋಕಿ ಅಂತದ ಮುಖ ನೋಡಿದ್ರ 3 ದಿನ ಪೈಖಾನಿಗೆ ಹೋಗಕ್ಕಾಗುಲ್ಲ. ನೀನು ನನ್ ನೋಡಿ ಹಾಡಾಡ್ತಿ. ಜೋಕ್ಮಾರ್ ಜೋಳ ಹೊರವ ಕೋಳಿ ಕುಂಟ್ಲೆ, ಎಲ್ಲಿ ಅವದಿ ನೀನು? ನಡಿತೀಯ ಏನಂತಿ?
ಓ ಓ ಓ ಸಿಟ್ಟಾಗ್ಬೇಡ್ರಿ, ಏನೋ ನೋಡಾಕ್ ಚಂದದಿರಿ ಅಂತ ಹಾಡ್ ಹಾಡಿದೆ, ನೀವೇನು ಮಾತಾಡ್ಸಿದ್ರ ಮೈ ಮೇಲೆ ಬರ್ತೀರಿ ಅಲ್ಲ, ಅಷ್ಟ್ಯಾಕ್ ಸಿಟ್ಟು ಮಾಡ್ಕೋತೀರಿ? ಚಂದಾಗೆ ಮಾತಾಡ್ರಿ.
ಏ ಹಲ್ಕಟ್ಟ ಬೇಡ, ನೀನ್ ಕೂಡ ಏನ್ ಚಂದಾಗೆ ಮಾತಾಡೋದ? ಯಾವದಿ ನೀನು? ನಮ್ಮ ಸಂಬಂಧಿಕರದು ಯಾವದಿ ನೀನು ಕೂಡ ಏನ್ ಮಾತಾಡೋದು? ಎಲ್ಲಿ ಯಾವದಿ ನೀನು? ಯಾಕ ಏನಂತಿ? ಮೈಗೇನ ಆರಾಮೈತಿಲ್ಲ ನಿನಗ? ಮನ್ಯಾಗ ಹೇಳ ಬಂದಿಯ? ಅತ್ತಂಗಿರೋದು ಅದಾರಲ್ಲ ನಿನಗ? ನಿಂದೇನ ಹೊಲಸು ಬೇಡ, ಇಲ್ಲಿದಕ್ ನಿಂತೀನಿ ನಮ್ಮೂರಾಗ? ನಮ್ಮೂರ್ದಂತೂ ಅಲ್ಲಿ ಬಿಡು ನೀನು. ಯಾವೂರವ ನೀನು? ಬೇವರ್ಸಿ ಮಕ್ಕದ್ದ. ಜಯಕ್ಕೆ ಯಾರು ಕೂಡ ಮಾತಾಡಕತ್ತಾಳು? ಏನ ಬಾಳ್ ಬಾಯ್ ಮಾಡಕತ್ತಾಳಲ್ಲ, ಬೇಯಾಕತ್ತಾಳು. ಯಾವದನ ಇವ? ಹುಚ್ಚಬಾಡೆ ಅಂತಂದು ಮುಂದಿಟ್ರಂತ. ಯಾದ ನೀನು ನನ್ ನೋಡಿ ಹಾಡಾಡ್ತಿ? ನೀನ್ ಏನಿಲ್ಲ ನಿನ್ನ ಮತ್ತೆ ಇವತ್ತು ಬೂಟಿಲೆ ಹೊಡೆದ ಕಳಿಸ್ತ ನಿನ್ನ. ಹೊಕ್ಕೇನ ಏನಂತಿ? ಯಾದೈತೆ ಇದು ಹುಚ್ಚಬಾಡೆ? ಊರು ಹುಚ್ಚಬಾಡೆ.
ಸಮಾಧಾನ ಸಮಾಧಾನ, ಯಾಕೆ ಸಿಟ್ ಮಾಡ್ಕೋತೀರಿ? ಅಲ್ಲ, ನೋಡಾಕ್ ಚಂದದಿರಿ, ಮಾತಾಡ್ಸಿದ್ರಿ ಏನಾತು? ಮಾತಾಡ್ರಿ.
ಏನ ಮಾತಾಡ್ಬೇಕ? ತಡಿಲ ಬಾಡೆ, ತುಂಬೆ ಬಂದತ್ ನಿಂದ ಇವತ್ತು. ನನ್ನ ಕೈಯಾಗ ಹೋಗೋಂಕ ಅಂತ ನೀನು. ತಡಿ ತಡಿ ನಿನ್ನ.
ಯಾದ ಹಲಕಟ ಬಾಡೆ ಜಯಕ್ಕನ ಕಾಡ್ಸಾಕತ್ತಾನ. ತಡಿ ತಡಿ ಹೊಕ್ಕನ್ ನಾನು. ಇನ್ನೊಂದ್ ನಾಲ್ಕು ಹಾಕಾಗಿರ್ತಕ್ಕ ಬಾಡ್ಯಾನ.
ಅಯ್ಯಯ್ಯೋ ಬಿಡ್ರಿ.
ಕಡತಿ ಬಾಡೆ. ಹಾ, ಹಳ್ಳಿ ಹೆಣ್ಮಕ್ಳಂದ್ರೆ ನಿನಗೆ ಸಡ್ಲು ಸಿಕ್ಕತಿ ದೇಶದ ಬಾಡೆ. ಹಲಕಟ ಬಾಡೆ ನಾನು ನೋಡಿ ಬೀಟಿ ಅಂತೀಯ, ಹಾ ಹಾಡಾಡ್ತೀಯ, ಹಾ ನಿನ್ನ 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 ಏನ್ ಇವತ್ತ ನಿನ್ನ?
ಅಯ್ಯಯ್ಯಕ್ಕ, ಇನ್ನ ಮಿತ್ತಾಗ ಬರುದಿಲ್ಲ ಅಕ್ಕ, ಬಿಡಕ್ಕ ನನ್ನ.
ಬಾಡಿಯ ಊರ್ ಬಾಡ್ಯ ಜೋಕ್ಮಾರ್ ಜೋಳ ಹೊರವ ನನ್ನ ಕಾಡ್ಸಕ್ ಬಂದಾನ. ಬಾರ ಬಾಡ್ಕೊಯ್ಲೆ ಬಾ, ಮಾತಾಡ್ತತ ಬಾ ನಿನ್ನ. ದೇಶದ ಬಾಡೆ ಯಾವದನ ಕೋಳಿ ಕುಂಟ್ಲೆ ಅವ. ಹಲಕಟ ಬಾಡ್ಯ ಪತ್ರೋಳಿ ಮಕ್ಕದ ಬೇವರ್ಸಿ ಮಕ್ಕದ ಪಡಪೋಸಿ ಮಕ್ಕದ ಯಾವ್ದೈತೆ ನೋಡು. ನಮ್ಮೂರ್ದಲ್ಲವ ಇದು, ಯಾವ್ರದೈತೆ ದೇಶದ ಬಾಡಿಯ. ಒಬ್ಬಕ್ಕೆ ನಿಂತನಿಲ್ಲಿ ಹಾಡಾಡಕತ್ತಾನ, ಮಾತಾಡ್ಸ್ರಿ ಅಂತಾನ. ಏನ್ ಮಾತಾಡ್ಸ್ಬೇಕನ್ನ ಬಾಡ್ಯನ? ಬೇಷಾಗೆ ಮಾತಾಡ್ಸಿದ್ವಿ ಇಬ್ರು, ಇನ್ನಟ್ ಮಾತಾಡ್ಸಿದ್ವಿ ನೋಡು. ಹೋದ ಬಾಡ್ಯ ಊರ್ ಬಾಡ್ಯ ಬರೋಬ್ಬರಿ ಹಾಕಿದ್ವಿ. ಮತ್ತ ಯಾರ ಅಜಯಕ್ಕವ ಯಾವ್ದೈತೆ ಏನೈತೆ ನವಾಗಿರ್ಜಕ್ಕ ಗೊತ್ತಾಗ್ಲಿಲ್ಲ ನನಗೂ. ಇವ ನಮ್ಮ ಊರ್ದಲ್ಲಿ ಬಿಡಾದು, ಅದ್ರ ಆಕಾರ ಅದ್ರ ವಿಕಾರ ನೋಡಿಯನ ಅಕ್ರಾಳ್ ವಿಕ್ರಾಳ್ ಮಕ್ಕದ್ದು ಯಾವ್ದೈತೆ ಬಾಡೆ ಊರು ಬಾಡೆ. ಸುಮ್ಮನೆ ನಿಂತನಿಲ್ಲಿ. ಇವ ನೀ ಬರಾಕ್ ಒಲ್ಲೆಂದಲ್ಲ, ಅದಕ್ಕೆ ನಾನು ಬನ್ನಿ, ನನ್ನ ಗಂಡಗ ಬಾನ್ನಿ, ಇಬ್ರು ಬಂದೀವಿ. ಅದೇ ಅಂಗಡಿ ಮುಂದೆ ನಾ ಒಂದು ಈಟ್ ಎಲೆಡ್ಕಿ ತಗೊಂಡ್ ಬರ್ತಾನಿ, ನೀ ನಡಿ ಮುಂದೆ, ಅಲ್ಲಿ ಕೆರಿ ವಂಡಿ ಮೇಲೆ ನಿಂದ್ರು ಬರ್ತಾನಂದ್ವ. ಹ್ಞೂ ಅಂತೇಳಿ ಬಂದಿಲ್ಲ ನಿಂತಾನಿ. ಬಂದ ಹಾಡಾಡೋದು ಸೀಟಿ ಹೊಡಿದು ಚಂದದಿರಿ ಮಾತಾಡ್ಸಿನಿ ಮಾತಾಡ್ಸ್ರಿ ಅಂತತೆ ದೇಶದ ಬಾಡೆ. ನೋಡೋದನ್ನ ಬಾಡ್ಯಾನ ಊರ್ ಬಾಡ್ಯಾನ ಅತ್ತಂಗ್ಯಾರದು ಅದಾರ್ಲ ಅದಕ್ಕೆ ಹುಚ್ಚ ಬಾಡ್ಯಾಗ ತಿಲಿಗಿಲಿ ಸರಳ ಐತಿಲ್ಲ. ಮಕ ನೋಡೋದ್ರದ್ದು ಹೆಂಗೈತಿ, ಅಕ್ರಾಳ್ ವಿಕ್ರಾಳ್ ಐತಿ. ನಿನಗ ಮಾತಾಡ್ಸಂತ ನೋಡಿವ ಹಿಂತಾರ ಇರ್ತಾರ. ಅದಕ್ಕೆ ಇವ ಒಬ್ಬೊಬ್ರು ಹೋಗಾಕ ಹೆದರ್ಕೇವ ಜಯಕ್ಕ. ಹ್ಞೂನಾಗಿರ್ಜಕ್ಕ, ಮತ್ತೆ ಹಿಂಗ್ ಮಾಡಿರಿ ಏನ್ ಮಾಡೋದ ಯವ್ವ? ನಾನು ಹೆದರ್ಲಿಲ್ಲ ಮಗಳು, ಮತ್ತೆ ಅದಕ್ಕೆ ಚಪ್ಪಲ್ ತಗೊಂಡ್ ಹೊಡೆದ ಬಿಟ್ನಿ. ಅಟ್ರಾಗ ನೀ ಬಂದಿ, ಇಬ್ರು ಕೂಡಿ ಬರಬ್ಬರಿ ಹೊಡೆದಿವಲ್ ಮತ್ತೆ. ಹ್ಞೂ, ನಾ ಹಿಂದ್ ನಿಂತ್ಕೊಂಡು ನೋಡಿನಿ, ನೀನು ಜೋರ್ ಬಾಯ್ ಮಾಡಕತ್ತಿದ್ದೆಲ್ಲ, ಅವಾಗ ಗೊತ್ತಾತು ಇದು ಯಾವ್ದ ಬಾಡ್ಯ ಕಾಡ್ಸಾಕ ನಿಂತತಿಲ್ಲ ಅಂತೇಳಿ. ಅದಕ್ಕೆ ಓಡ್ ಬನ್ನಿ ಮತ್ತೆ ನಾನು. ದೇಶದ ಬಾಡೆ ಯಾವ್ದೈತೆ ಪತ್ರೋಳಿ ಮಕ್ಕದ್ ಹೋಲ್ ಬಿಡು. ಅಂದಂಗ ನೀವು ಅಲ್ಲಿ ಅಂದಿದ್ದಿಲ್ಲ ಗಿರ್ಜಕ್ಕ, ಮತ್ತೇನ್ ರೊಟ್ಟಿ ಗಂಟು ತಗೊಂಬಂದಿ? ಹ್ಞೂ ಒಲ್ಲೆಣ್ಣೆ ಮತ್ತ ನೀ ಕರ್ದಿದ್ದೆಲ್ಲೇವ, ಮತ್ ನಾ ಕರ್ದಾಗ ನೀನು ಬಂದಿರ್ತಿಯಲ್ಲ, ಅದಕ್ಕೆ ಬಂದಿನ್ ಮಾಡ್ಕೊಂಡ್ರ ಹಾರಿ ಅಂತೇಳಿ ಬನ್ಯಾನ. ಮತ್ತು ಸಂಘದೊಂದು ತುಂಬುದೈತೆಲೇವ ಇನ್ಯಾರು ದಿನದಾಗ, ಅದಕ್ಕೆ ರೊಕ್ಕ ಒಂದು ಕಡಿಮೆ ಅದಾವು. ಹ್ಞೂ ಬನ್ನಿ ಅಂದ್ರೆ ಮತ್ತೆ ಇವತ್ತೊಂದು ಆಳಕತೆ, ನಾಳೆ ಬನ್ನಿ ಅಂದ್ರೆ ನಾಳಿನೊಂದು ಆಳಕತಿ, ಎರಡು ಸೇರಿ ಮತ್ತು 500 ರೂಪಾಯಿ ಆಕತಿ, ತುಂಬಾಕ ಬರೋಬ್ಬರಿ ಆಕವ ಅಂತೇಳಿ ಬನ್ಯಾನ. ಹೌದನ, ಚಲೋ ಆತ್ ನಡಿ. ನಾ ಅದನ್ನ ಅನ್ನಕತ್ತಿದ್ ನೀವ ಹೆಂಗ್ ಮಾಡ್ಲಿ ಅಂತೇಳಿ. ನೋಡು ನನ್ನ ಗಂಡದ ಹೋಗಿ ಅರ್ಧ ತಾಸಿನ ಮೇಲೆ ಆತ, ಇನ್ನ ಪತ್ತೆ ಇಲ್ಲವ. ಆಗ ಬರ್ತಾನ ತಾನ. ನನ್ನ ಗಂಡ ನಂಬ್ಕೊಂಡ್ ಕುಂತ್ರೆ ನನ್ನ ಕಳೆ ಆದಂಗ. ನೀ ಬಂದಿದ್ದು ಚಲೋ ಆತು. ಒಬ್ರಾದ್ರ ಸಾಗುದಿಲ್ಲ ಗಿರ್ಜಕ್ಕ, ಒಂದ್ ಇಬ್ರಾದ್ರ ಮುಗಿಸ್ತತನ್ 2 ದಿನದಾಗ. ಅದಕ್ಕೆ ನಡಿ ಹಂಗಾರ ಹೋಗುನ್. ಹ್ಞೂ ಆತ್ ನಡಿಯ ಜಯಕ್ಕ. ಗಿರ್ಜಕ್ಕ, ಈ ರೊಟ್ಟಿ ಗಂಟು ಅಲ್ಲೇ ಗಿಡದ ಬುಡಕ್ಕಿಟ್ಟ ಅಲ್ಲೇ ಕುರ್ಚಿಗೆದವು ತಗೊಂಬಂದ ಚಲೋ ಮಾಡೋಣ ಹಂಗಾರ. ಹ್ಞೂ ಆತ್ ನಡಿಯ ಜಯಕ್ಕ. ಹಾಂ ಹಾಂ ಇಲ್ಲೇ ಇಡ, ಇವ್ರ ಮೇಲೆ ಈ ಅರ್ಬಿ ಹೊಚ್ತಾನಂತ, ಮತ್ತೆ ನಾಯಿಗೆ ಬಂದು ತಗೊಂಡ್ ಹೋಗ್ಬಾರ್ದಲ್ಲ ಅದಕ್ಕೆ. ಕಳೇಕ ಒಳೆ ಹದಾಯ್ತಲ್ಲ ಗಿರ್ಜಕ್ಕ, ಕೈಲಿ ಕಿತ್ತರು ಬರಾಕತ್ತ ನೋಡಿದ್ ಹುಲ್ಲು. ಹ್ಞೂ ಜಯಕ್ಕ, ನಾ ಕೈಲಿನ ಕೀಳಾಕತ್ತನಿ, ಚಲೋ ಬರಾಕತ್ತ ನೋಡ್ ಕಳೆ. ಇಷ್ಟೊತ್ತಾತು ಇನ್ನ ಬರ್ಲಿಲ್ಲ ನೋಡ್ ಗಿರ್ಜಕ್ಕ ನನ್ನ ಗಂಡ. ಅವು ನಂಬ್ಕೊಂಡ್ ಕುಂತ್ರ ನನ್ನ ಕಳೆ ಆದಂಗ. ಇನ್ನ ಅಲ್ಲಿ ಕೇರಿ ವಂಡಿ ಮೇಲೆ ನಿಂದ್ರುದಕ್ಕಿತ್ ನಾನು. ಎತ್ತಾಗ ಹೋಗ್ಯಾನ ಏನ ಬರ್ತಾನಂತ ಹೇಳಿ ಹೋಗ್ಯಾನ ನೋಡು. ಯಾ ಚಾದಂಗಡ್ಯಾಗ ಚಾ ಚುಮರಿ ತಿನ್ಕೊಂಡ್ ಕುಂತ ಏನ ಯಾರು ಕೂಡ ಮಾತು ಹೇಳ್ಕೊಂತ ಕುಂತಾನ. ಬರ್ತಾನಂತೇಳಿ ನಿಂತ್ರ ಅಲ್ಲಿ ನಿಂದ್ರುದ ನಾನು. ಅಂದಂಗ ಜಯಕ್ಕ, ಗಂಗೋಗ್ ಹೇಳಿದ್ದೇನೆ ನೀನು ಕಳೆ ಎತ್ವಾ ಕಳೆಕ್ ಹೋಗ್ಬೇಕಂತೇಳಿ. ಆಕೆ ಅನ್ನಕತ್ತಿದ್ಲ್ವಾ ನೀನೆ ನಾಳೆ ಜಯಕ್ಕರ ಹೊಲ್ದಾಗ ಕಳೆ ಐತಂತ ಹೋಗ್ಬೇಕು ಅಂತೇಳಿ. ಮತ್ ಇವತ್ ನೋಡ್ರಕಿನ್ ಕರ್ದೇ ಇಲ್ಲ ನೀನು. ಹೋಗ ಯವ್ವ, ನಾ ಇಲ್ಲಿ ಹೇಳಕ್ ಹೋಗ್ಲೇವ ಗಂಗೋಗ? ಇಲ್ವಾ ನಾ ಏನ್ ಅಂದಿಲ್ಲಕ್ಕಿಗೆ, ನಾ ಅವ್ರ ಮನಿ ಕಡೆನೂ ಹೋಗಿಲ್ ಬಿಡು, ಆಕಿ ನನಗ್ ಭೇಟಿಯಾಗಿಲ್ಲ ಅಂದ್ಲ ನಿನ್ ಮುಂದ. ಆಕಿಗೆ ಯಾರು ಹೇಳ್ಯಾರ?
ಏನವ ಒಟ್ಟ ನೀ ಅಂದೇನ್ ಶಂಕರಣ್ಣಾರ್ ಅಂದಾರ ಗೊತ್ತಿಲ್ಲ. ಹ್ಞೂ ಶಂಕರಣ್ಣಾರ್ ಹೇಳ್ಯಾರು ಅಂತಂದಂಗ ಆತಕಿ. ನಾನು ನೀ ಹೇಳದಲ್ಲೇ ಹೇಳಿರ್ಬೇಕು ಬಿಡೋರ್ ಅಂತ ಅನ್ಕೊಂಡೆ. ಮತ್ತೆ ಇವತ್ತು ಬರ್ತಾಳಂತ ಮಾಡಿದ್ನಿಕಿ. ನಾ ಅದಕ್ಕೆ ಒಲ್ಲೇನಿ ಗಂಗವ್ವ ನೀನು ಕೂಡ ಹೊಕ್ಕಿರ್ ಬಿಡು ಅಂತೇಳಿ. ಮತ್ತೆ ನೀವು ಒಬ್ಬಕ್ಕೆ ಬರಾತಿ ಅನ್ನೋದು ನನಗೆ ಗೊತ್ತಿದ್ದಿದ್ದಿಲ್ಲ. ಹೊಗಾಯವಾಗಿದ್ದೇವ ನಾ ಎಲ್ಲಿ ಹೇಳಕ್ ಹೋಗ್ಲಿವ ಆಕಿಗೆ. ಆಕಿಗೆ ಹೇಳಿ ಏನ್ ಮಾಡೋದೇವ, ನೆಟಗ ಕಳೆ ತೆಗಿದುಲೇವ ಆಕಿ ಹೊಲದಾಗ ಕುಂತಂಗ್ ಮಾಡ್ತಾಳು, ಒಟ್ಟ ಮುಂದಿನ ತಗೋದುಲ. ಅದೇನ್ ಹೊರಗೆ ಹೊಕ್ಕಾಳು ಏನು ಮಂದಿ ಆಕಿಗೆ ಹೆಂಗ್ ಹೇಳ್ತಿದ್ದಾರಂತ ನೀವನ ಒಂದ್ ಸಾಲ್ ಮುಟ್ಸುದಿಲ್ಲ ನೋಡಿ ಕಳೆ ಕುಂತ ಬಿಡ್ತಾಳ ಮಾತು ಹಚ್ಕೊಂಡು. ನಾವ ಹಿಂದಿಂದ ಐ ತಗೋರ ಗಂಗವ್ವ ತಗೋರ ಗಂಗವ್ವ ಅಂದಾಗ ಕಿತ್ತಂಗ್ ಮಾಡ್ತಾಳು. ಇಲ್ಲ ಇವ ಆಕಿಗೆ ಹೇಳಿಲ್ವಾ ನಾನು, ಪುಗ್ಶೆಟ್ಟಿ ಪಗಾರ ಕೊಟ್ಟಂಗ ಆಕಿಗೆ ಹೇಳಿರ. ಈಗೊಮ್ಮೆ ಹಿಂದಕ ಹಚ್ಚಬಾರ್ದು ಹಚ್ಚೆ ಬುದ್ಧಿ ಬೆಟ್ಟಾಗೈತೆವ ನನಗೆ, ಅದಕ್ಕೆ ಆಕಿಗೆ ಹೇಳಿಲ್ವಾ ನಾನು. ನನ್ಗಂಡ್ ಹೇಳ್ಯಾನಂತ ಇವ ನಾ ಏನು ಅಂದೇ ಇಲ್ಲ ಅವಂಗ, ಕಳೆಗೆ ಹೇಳು ಮಾಡು ಅಂತೇಳಿ. ಏನ್ ಹೇಳ್ಯಾನ ಏನ ಹಿಂಗ್ ಮಾಡ್ಬಿಡ್ತಾನ ನೋಡು. ನಾ ಸುಮ್ನ ನಾ ಮಾಡ್ತಿರ್ತಾನಿ, ತಾನು ಮಾಡ್ಸುದಿಲ್ಲ, ಹಿಂಗ್ ಮಾಡ್ತಾನ ನೋಡು ಆಕಿಗೆ ಹೇಳ್ಯಾನಂತನ. ಆಕಿ ಹಿಂಗ ಹೊಲ್ದಾಗ ಬಂದ್ ಕುಂತಾರಂಗ್ ಮಾಡಿ ಸಂಜೆಗ್ ಬರ್ತಾಳ ಕೊಡ್ವಾಳ ಅಂತೇಳಿ. ಎಲ್ಲಿಂದ ಕೊಡ್ತಿದ್ದನ ರೊಕ್ಕ? ತನ್ನಗ ಇರುದಿಲ್ಲ ನೋಡು, ಬರೀ ಇಂಥ ಕಿಡ್ಯಾಕ ಇರ್ತಾನ ನನ್ ಗಂಡ.
ಜಯಿ, ನೀ ಬಂದಿ ಅನ್ಲಿ ಹೊಲಕ್ಕ? ನಾನು ಕೆರಿ ವಂಡಿ ಮೇಲೆ ನಿಂತಿರ್ತಾಳ ಅಂತೇಳಿ ಅಲ್ಲಿ ಹುಡ್ಕಾಕತ್ತಾನಿ.
ಓಹೋ ಸೌಕಾರ ಬಂದ್ರೆ ಹೊಲಕ್ಕ? ನೀವು ಬರೋ ಮಟ ಅಲ್ಲೇ ನಿಂತು ಬಿಡ್ತಾನಿ, ಮಧ್ಯಾಹ್ನ ತಿರುಗಿಂದ ಬರೋಣಂತ ಹೊಲಕ್ಕ ಕಳೆ ಆದಂಗ ಇದು. 2 ಮಿನಿಟ್ ಎಲೆಡಿಕೆ ತಗೊಂಡವ ಬರ್ತಾನಂತ ಹೇಳಿ ಹೋಗಿ ಇಟ್ಟೊತ್ತಿಗೆ ಬರಾಕತ್ತೀರಿ. ನೀವು ಬರೋ ಮಟ ಅಲ್ಲೇ ಕಾಕೊಂತ ನಿಂತು ಬಿಡ್ಲೆ ನಾನು ಕೆರಿ ವಂಡಿ ಮ್ಯಾಲ. ನಿಮಗೆ ಏಟ್ರ ಓಟು ಹೊಲಕ್ಕೆ ಬರ್ತಾನಂತ ಹೇಳಿ ತಪ್ಪಿಸಿ ಹೋಗಿರಿ ನನಗ.
ಇಲ್ಲಿ ಬರಾಕತ್ತಿದ್ ನಾನು, ಅಲ್ಲಿ ಸಂಗ್ಯಾನ ಅಂಗಡಿಗೆ ಹೋದ್ನಿ ಎಲ್ಲಿ ಅಡ್ಕಿ ತಗೋಕಂತೇಳಿ. ಅವ ಎಲಿ ಖಾಲಿ ಆಗ್ಯಾವ ಅಂದ. ಮತ್ತೆ ಅಡಿಕೆ ಎಟ್ಟ ತಗೊಂಡು ಏನ್ ಮಾಡಿ ಎಲಿ ಇಲ್ಲಿಕ ಬ್ಯಾಡ ಅಂತೇಳಿ ಮುಂದೆ ಶೇಕ್ಯಾನ ಅಂಗಡಿಗೆ ಹೋದ್ನಿ. ಅವು ಅಡಿಕೆ ಖಾಲಿ ಆಗ್ಯಾವ ಅಂದ, ಎಲಿ ಅದಾವು ಅಡಿಕೆ ಇಲ್ಲ ಅಂದ. ಮತ್ತೆ ಅವ್ನ ಅಂಗಡಿ ತಗೊಂಡು ಏನ್ ಮಾಡ್ಲಿ, ಅದಕ್ಕೆ ಎಲಿ ಅಡಿಕೆ ಯಾರು ಬೇಕು ನನಗಂತೇಳಿ ಮುಂದಿನ ಅಂಗಡಿಗೆ ಹೋಗಿ ಬರ್ಗುಟ್ಲೆ ಇಟ್ಟೋ ತಾತು. ಬನ್ನಿ ಅಲ್ಲ.
ಬನ್ನಿ ಅಲ್ಲ, ಇಂಥ ಕತಿ ಹೇಳಾಕೇನ ಶಾನಿ ಅದಿರಿ. ಕೆಲಸಕ್ಕೆ ಕರಿಬೇಡ್ರಿ ಊಟಕ್ಕೆ ಮರಿಬೇಡ್ರಿ ಅಂತಾರ ನೋಡು. ಏನಾರ ಕೆಲಸ ಮಾಡೋದಂದ್ರ ತಪ್ಪಿಸ್ಕೊಲ್ ಹೆಂಗಂತ ಕಾಯ್ತಿರ್ತಾರ. ಈಗ ಬಂದಾರ ನೋಡಿ. ಇನ್ನು ನಿಂತು ಬಿಡುದ್ನ ಅಲ್ಲಿ ಹೋಗ್ರಿ, ಅಲ್ಲಿ ಗಿಡದ ಬುಡಕ ಕುರ್ಚಿಗದವು ತಗೊಂಡ್ ಬಂದು ಬಡ ಬಡ ತೆಗಿಬ್ರಿ ಒಂದ್ ಸಾಲ ಹಿಡ್ಕೊಂಡು.
ಆ ತಡಿಲೇ ತೆಗಿತೇನಿ, ಹಿಡಿತೇನಿ ಸಾಲು. ಎದಕಟ್ಟ ಬಡ್ಕೋತಿ? ಈಗ ಬಂದನ ಅಲ್ಲಿಂತ್ರ ನಡ್ಕೊಂಡು ಒಂದ್ ಸ್ವಲ್ಪ ದನು ಆರಿಸ್ಕೋತೇನಿ.
ಈಗ ಬಂದಾರಂತ ಅಲ್ಲಿಂತ ನಡ್ಕೊಂಡು. ನಾವೇನ್ ಹಾರ್ಕೊಂಡ್ ಬಂದಿವೇನ? ನಮಗೇನ್ ರೆಕ್ಕೆ ಅದಾವ ಕಾಗಿ ಹಂಗ? ನಾವು ನಡ್ಕೊಂಡ್ ಬಂದ ಹಿಡ್ದೇವಿ ಇಲ್ಲಿ ಸಾಲ. ಈಗ ಕತಿ ಹೇಳ್ಬೇಡ್ರಿ, ಬಂದ ಸಾಲ ಹಿಡ್ರಿ, ಕಳೆ ತೆಗಿರಿ ಮೊದ್ಲ, ತಲಿ ಕೆಡಸಾಕತ್ತಾಗ.
ಎಟ್ ಬಡ್ಕೋತಿಲೇ ಜಯ್ಯಿ, ತೆಗಿತೇನಿ ತಡಿ. ಹೊಲಕ್ಕ ಬಂದನಂತ ಕಳೆ ತೆಗ್ಯಾಕ ಒಲ್ಲೆ ಅಂತ ನನ್ನ ತೆಗಿತೇನಿ ತಡಿ. ಎಲ್ಲಿಟ್ಟಿ ಕುರ್ಚಿಗಿ?
ಬಡ್ಕೋತಿ ಅಂತ ಇಟ್ಟು ಬಡ್ಕೊಂಡ ಇಟ್ಟದಿರ್ ನೀವು. ಇನ್ನೇನು ಹೇಳಿಲ್ಲ ಅಂದ್ರೆ ಮುಗ್ದ ಹೋತ ನನ್ ಕತಿ. ಅಲ್ಲೇ ಗಿಡದ ಬುಡಕ್ ಅದಾವ ನೋಡು, ತರೋಗ್ರಿ.
ಆ ತಡಿ, ಎಟ್ಟ ಅವಸರ ಮಾಡ್ತಾಳ, ಬಡ್ಕೋತಾಳ ನೋಡು ಒಂದ್ ಅಳತಿ. ಎಲ್ಲಿ ಐತ್ಲೇ?
ಅಲ್ಲೇ ಐತ್ ನೋಡಿ ಈಗ ರೈಟ. ನೀ ಕಣ್ಣ ತೆಗದ್ ನೋಡ್ರಿ ಅವನ, ಕಣ್ಣು ಮ್ಯಾಲ ಇಟ್ಕೊಂಡು ಎಲ್ಲಿ ಐತಿ ಎಲ್ಲಿ ಐತೆ ಅಂದ್ರ ಕೆಳಗ್ ನೋಡ್ರಿ ಒಂದಿಟ. ರೊಟ್ಟಿ ಗಂಟೆ ಬಾಜುಕ್ ಐತ್ ನೋಡ್ರಿ, ಅಲ್ಲೇ ಐತ್ ನೋಡ್ರಿ, ನೋಡ್ರಿ ಕಾಣತತಿಲ್ಲ.
ಹಾ ಹಾ ಐತಳ.
ರೊಟ್ಟಿ ಗಂಟೆಗೆ ಅರ್ಬಿ ಚಂದಾಗೆ ಮುಚ್ಚ್ರಿ, ಕಾಯಿಗೆ ಈಗ ಬರ್ತಾವಲ್ಲೇ.
ಆತಳ್ಳೆ ಮುಚ್ಚೇನಿ.
ಬಂದ್ರೇನ?
ಬನ್ನಿಲೇ ಜಯ್ಯ, ಅದು ನಾ ಒಂದ್ ರೊಟ್ಟಿ ತಿಂದ್ ಬರ್ತೇನ್ಲೆ. ಅಲ್ಲಿಂತ್ರ ಬರೋಗುಟ್ಲೆ ನನಗೆ ಹೊಟ್ಟೆ ಸುದ್ಬಿಡ್ತು. ಈಗ ಹೊಟ್ಟೆ ಹಸ್ತತಿ ಮತ್ತು ಕಳೆ ತೆಗಿ ಅಂದ್ರೆ ಹೆಂಗ್ ಕಳೆ ತೆಗಿಬೇಕು ನಾನು? ಅದಕ್ಕೆ ರೊಟ್ಟಿ ತಿಂದ್ ಬರ್ತೇನೆ ತಡಿ.
ಅಯ್ಯೋ ಏನವಲ್ಲಿ ಅಲ್ಲ, ಹೊಲದಾಗ ಈಗ ಹೆಜ್ಜೆ ಇಟ್ಟಿರಿನ ಆಗ್ಲೇ ಹೊಟ್ಟೆ ಸಿತ. ಒಂದ್ ಸಾಲರ ಕಳೆ ತೆಗಿ ಬರ್ರಿ, ಆಮೇಲೆ ತಿನ್ನಂತ್ರೆ.
ಅಲ್ಲಿ ಹೊಟ್ಟೆ ಹಸ್ತತಂತ ನೀ ಇಂಥ ಹೊಟ್ಟಿ ಹಸ್ಕೊಂಡು ಕಳೆ ತೆಗಿಬಾ ಅಂತೀಯಲ್ಲಿ ನೀನು. ಈ ಮನುಷ್ಯತ್ವ ಅನ್ನೋದು ಐತಿಲ್ಲ ನೀನು ಒಂದಿಟ್ರ. ಒಂದ್ ರೊಟ್ಟಿ ತಿಂದ್ ಬರ್ತೇನೆ ತಡಿ, ತೆಗಿತೇನಂತ. ಕಳೆ ಎಲ್ಲಿ ಓಡಿ ಹೋಗುದಿಲ್ಲ ಅದ.
ನೋಡಿದೆನ ಗಿರ್ಜಕ್ಕ, ಕಳೆ ಎಲ್ಲಿ ಓಡೋಗುದಿಲ್ಲಂತ, ರೊಟ್ಟಿ ಎಲ್ಲರ ಓಡಕವ ನೋಡುವ. ನನ್ನ ಗಂಡ ಹಿಂಗದ ನೋಡ. ಅಲ್ಲ, ಇನ್ನೂ ಹೊಲದಾಗ ಹೆಜ್ಜೆ ಇಟ್ಟಿಲ್ಲ, ಕಳೆ ಮುಟ್ಟಿಲ್ಲ ಕೈಲೆ, ಆಗ್ಲೇ ಹೊಟ್ಟೆ ಸಿತ್ತರ್ದ ರೊಟ್ಟಿ ತಿಂದು ಬರ್ತಾನ ತಡಿ ಅಂತ. ಇವ್ನ್ ನಂಬ್ಕೊಂಡ್ ಕುಂತ್ರ ನನ್ನ ಕಳೆ ಆದಂಗ. ನೀ ಬಂದಿ ಅಂತ ಕಳೆ ತೆಗ್ಯಾಕತ್ತ ನೋಡ್ ನಾ ಈಗ. ಇಲ್ಲ ಅಂದ್ರ ನನ್ನ ಗಂಡನ್ ಕೂಡ ಗುದುಮರಿಗೆ ಹಾಕೊಂಡ ಬೇದಾಡ್ಕೊಂತ ನಿಂದ್ರದ ಹಾಕಿತ್ತು, ಕಳೆ ಇಲ್ಲೇ ಕುಂದಿರ್ತಿತ್ತು ನೋಡಿದೆ. ಇವ ನಾಳೆನೂ ತಪಸ್ ಬಡವಾ ಗಿರ್ಜಕ್ಕ, ನಿನ್ ಮನ್ಯಾಗಿನ ಹಾರಿಬೇಕಂದ್ರ ಹೋಗಿನ್ ಮಾಡ್ಕೊಂತೆ. ನಾಳೆ ಒಂದಿನ ಬಾರಿ ವೈ, ಕಳೆ ಆಗಿ ಮಾಡೋನ್ ಮೊದ್ಲು. ಆತು ಜಯಕ್ಕ, ನೋಡುನಂತ.
ಜೈ, ಉಪ್ಪಿನಕಾಯಿ ತಂದಿಲ್ಲ ಅನ್ಲೇ? ಉಪ್ಪಿನಕಾಯಿ ಎದ ಕಟ್ಕೊಂಡ್ ಬಂದಿಲ್ಲ ರೊಟ್ಟಿವ್ನ? ನಿನಗಂತ್ರು ನಿನಗ ಏನೇನು ತರಾಕ್ ತಿಳಿದಿಲ್ಲ ನೋಡು, ಹೆಂಗ್ ಕಟ್ಕೊಂಡ್ ಬರ್ತಾಳ ಏನ ರೊಟ್ಟಿನ.
ಕಳೆ ಚಿಂತಿ ನನಗಾದ್ರ ನನ್ನ ಗಂಡಗ ಉಪ್ಪಿನಕಾಯಿ ಚಿಂತಿ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.